ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೇನೆ. ಇವತ್ತು ನಾನು ಒಂದು ಟಾಪಿಕನ್ನು ತಗೊಂಡು ಬಂದಿದ್ದೀನಿ, ಅಪವರ್ತನಗಳು ಮತ್ತು ಅಪವರ್ತ್ಯಗಳು ಮತ್ತು ಲ,ಸಾ,ಅ. ಅಪವರ್ತನಗಳು ಮತ್ತು ಅಪವರ್ತ್ಯಗಳು ಮತ್ತು ಲ,ಸಾ,ಅ. ಈ ವಿಷಯವನ್ನು ತುಂಬ ಇಂಪಾರ್ಟೆಂಟ್ ಆಗಿದೆ ಅಂತ ನಾನು ಅಂದ್ಕೊಂಡು ಇದನ್ನು ತಗೊಂಡು ಬಂದಿದ್ದೀನಿ. ಇದು ಏನಂದರೆ, ನಿಮಗೆ ಈ ಸೂತ್ರಗಳು ಇದ್ದಾವಲ್ಲ, ಈ ಸೂತ್ರಗಳು ನಿಮಗೆ ತುಂಬ ಮುಖ್ಯವಾದಂಥ ಸೂತ್ರಗಳಿದ್ದಾವೆ. ಈ ಸೂತ್ರಗಳನ್ನು ನೀವು ಯಾವಾಗಲೂ ನೆನಪಿಟ್ಟುಕೊಳ್ಳೋದು ತುಂಬ ಕಷ್ಟ. ಮತ್ತು ಬರೆದು ತೆಗಿತಾ ಇರಬೇಕು ನೋಡಿ. ಓದಿ ಓದಿ ಮತ್ತು ಬರೆದು ತೆಗೆದು ನಿಮ್ಮದು ಚಿಕ್ಕದಾದಂಥ ಒಂದು ನೋಟ್ಸನ್ನು ಮಾಡಿ ಇಟ್ಕೊಂಡ್ರೆ ತುಂಬ ಅನುಕೂಲ ಆಗ್ತದೆ. ಇದು ಮುಂದೆ ಯಾವುದೇ ಒಂದು ಎಕ್ಸಾಮ್ ಬರೀಲಿಕ್ಕೆ ಮತ್ತು ಯಾವುದೇ ಒಂದು ಮುಂದೆ ದೊಡ್ಡ ಸಿಲೆಬಸ್ ಬರ್ತದಲ್ಲ, ಆ ಟೈಮ್ದಲ್ಲಿ ಇವು ಬೇಸಿಕ್ ನಾಲೆಜ್ ಬರಲೇಬೇಕು. ಆವಾಗೆ ಮತ್ತೆ ನಾವು ಉಲ್ಟಾ ಬಂದು ಬೇಸಿಕ್ ನಾಲೆಜಿಗೆ ಬರಲಿಕ್ಕೆ ಆಗೋದಿಲ್ಲ. ಅದಕ್ಕಂದು ಫಸ್ಟು ನಾವು ಏನು ಮಾಡಬೇಕು, ಈ ಬೇಸಿಕ್ ನಾಲೆಜನ್ನು ಎಲ್ಲವನ್ನು ಒಂದು ಸತಿ ಅರ್ಥ ಮಾಡಿಕೊಂಡು ತಿಳುವಳಿಕೆಯಿಂದ ಬರೆದಿಟ್ಕೊಂಡ್ರೆ, ಆವಾಗವಾಗ ಕಣ್ಣು ಹಾಸ್ತಾ ಹೋದರೆ ತುಂಬ ಉಪಯುಕ್ತ ಆಗ್ತದೆ. ನೋಡಿ, ಈ ಚಾನಲನ್ನು ಎಲ್ಲರೂ ಚೆನ್ನಾಗಿ ಅರ್ಥ ಮಾಡಿಕೊಂಡು ಓದಿ ಅಂತ ಹೇಳ್ತಾ, ಇವತ್ತು ಅಪವರ್ತನಗಳು ಮತ್ತು ಅಪವರ್ತ್ಯಗಳು ಮತ್ತು ಲ,ಸಾ,ಅ ಇದರ ಬಗ್ಗೆ ನಾನು ಹೇಳ್ತಾ ಹೋಗ್ತೇನೆ. ನಿಮಗೆ ಬೇಕು ಅಂದರೆ ಸ್ಕ್ರೀನ್ಶಾಟ್ ತಕ್ಕೊಳ್ಳಿ, ಇಲ್ಲ ಅಂದರೆ ಒಂದು ಚಿಕ್ಕದಾದಂಥ ನೋಟ್ಸನ್ನು ಮಾಡಿಟ್ಕೊಳ್ಳಿ ಅಂತ ಹೇಳ್ತಾ ಈಗ ನೋಡೋಣ ಬನ್ನಿ. ಫಸ್ಟ್ ಒನ್, ಒಂದನೆಯ ಸಂಖ್ಯೆ ಇಂಟು ಎರಡನೆಯ ಸಂಖ್ಯೆ, ಒಂದನೆಯ ಸಂಖ್ಯೆ ಇಂಟು ಎರಡನೆಯ ಸಂಖ್ಯೆ ಈಜ್ಕೋಲ್ ಟು ಮ ಸಾ ಅ, ಈಜ್ಕೋಲ್ ಟು ಮ ಸಾ ಅ ಇಂಟು ಲ ಸಾ ಅ, ಮ ಸಾ ಅ ಇಂಟು ಲ ಸಾ ಅ. ಎರಡು, ಕ್ವಶನ್ ನಂಬರ್ 2, ಒಂದನೆಯ ಸಂಖ್ಯೆ ಈಜ್ಕೋಲ್ ಟು ಮ ಸಾ ಅ ಇಂಟು ಲ ಸಾ ಅ, ಮ ಸಾ ಅ ಇಂಟು ಲ ಸಾ ಅ ಬಾಗ್ಲೆ ಎರಡನೇ ಸಂಖ್ಯೆ, ಬಾಗ್ಲೆ ಎರಡನೇ ಸಂಖ್ಯೆ. ಪ್ರಶ್ನೆ ನಂಬರ್ 3, ಎರಡನೆಯ ಸಂಖ್ಯೆ. ಪ್ರಶ್ನೆ ನಂಬರ್ 3, ಎರಡನೆಯ ಸಂಖ್ಯೆ ಈಜ್ಕೋಲ್ ಟು ಮ ಸಾ ಅ, ಮ ಸಾ ಅ ಇಂಟು ಲ ಸಾ ಅ, ಮ ಸಾ ಅ ಇಂಟು ಲ ಸಾ ಅ. ಇದಕ್ಕೆ ಬಾಗ್ಲೆ ಅಂತ ಕರಿತೇವೆ, ಇಲ್ಲಾಂದ್ರೆ ಅಪಾನ್ ಅಂತ ಕರಿತೇವೆ. ಏನಾದರೂ ಅಂದ್ಕೊಳ್ಳಿ, ಅಪಾನ್ ಅನ್ಬೋದು ಕೂಡ, ಬಾಗ್ಲೆ ಕೂಡ ಅನ್ಬೋದು. ಬಾಗ್ಲೆ ಒಂದನೆಯ ಸಂಖ್ಯೆ.
ಇಲ್ಲಿ ಪ್ರಶ್ನೆ ನಂಬರ್ 4, ಮ ಸ ಅ, ಮ ಸ ಅ ಫಸ್ಟು ಕೊಟ್ಟರೆ, ಇದು ಕೊಟ್ಟರೆ ಮುಂದೆ ನಾವು ಈ ಥರ ಇಟ್ಕೋಬೇಕು ಅಂತ ಇದರ ಅರ್ಥ ನೋಡಿ. ಮ ಸ ಅ ಈಕ್ವಲ್ ಟು ಒಂದನೆಯ ಸಂಖ್ಯೆ ಇಂಟು ಎರಡನೆಯ ಸಂಖ್ಯೆ ಬಾಗ್ಲೆ ಲ ಸ ಅ, ಒಂದನೆಯ ಸಂಖ್ಯೆ ಇಂಟು ಎರಡನೆಯ ಸಂಖ್ಯೆ ಅಪಾನ್ ಲ ಸ ಅ. ಪ್ರಶ್ನೆ ನಂಬರ್ 5, ಪ್ರಶ್ನೆ ನಂಬರ್ 5, ಲ ಸ ಅ, ಲ ಸ ಅ, ಲ ಸ ಅ ಈಕ್ವಲ್ ಟು ಒಂದನೆಯ ಸಂಖ್ಯೆ, ಒಂದನೆಯ ಸಂಖ್ಯೆ ಇಂಟು ಎರಡನೆಯ ಸಂಖ್ಯೆ, ಒಂದನೆಯ ಸಂಖ್ಯೆ ಇಂಟು ಎರಡನೆಯ ಸಂಖ್ಯೆ ಅಪಾನ್ ಮ ಸ ಅ. ಈಗ ಇದು ಮುಗೀತು ನೋಡಿ. ಅಪವರ್ತನಗಳು ಮತ್ತು ಅಪವರ್ತ್ಯಗಳು ಮತ್ತು ಲ ಸ ಅ ಇದ್ರ ಬಗ್ಗೆ ಇಷ್ಟು ಸೂತ್ರಗಳನ್ನು ನಾವು ಇಷ್ಟೊಂದು ಪ್ರಾಕ್ಟೀಸ್ ಮಾಡಿದರೆ ಇದು ಮುಂದೆ ಮಸ ಲಸ ಅಪವರ್ತನಗಳು ಅಪವರ್ತ್ಯಗಳು ಈ ಥರ ಲೆಕ್ಕ ಬಂದ ಹಾಗೆ ಅಲ್ಲಿ ನಮಗೆ ಇದು ಉಪಯೋಗ ಆಗ್ತದೆ. ಅದಕ್ಕಾಗಿ ಇವುಗಳನ್ನು ನಾವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಇಟ್ಕೋಬೇಕು ನೋಡಿ. ನೆಕ್ಸ್ಟು ಭಿನ್ನರಾಶಿಗಳು ಅಂತ ಬಂದಿದೆ. ನೆಕ್ಸ್ಟು ಏನು ಬಂದಿದೆ? ಭಿನ್ನರಾಶಿಗಳು. ಭಿನ್ನರಾಶಿಗಳಲ್ಲಿ ತುಂಬ ಪ್ರಕಾರಗಳಿದ್ದಾವೆ. ಮುಂದೆ ಸದ್ಯಕ್ಕೂ ಭಿನ್ನರಾಶಿ ಎಂದರೇನು ಅಂತ ತಿಳ್ಕೊಬೇಕು. ಭಿನ್ನರಾಶಿ ನೋಡಿ, ಭಿನ್ನರಾಶಿ ಪೂರ್ಣಾಂಕದ ಒಂದು ಭಾಗಕ್ಕೆ ಭಿನ್ನರಾಶಿ ಎನ್ನುವರು. ಪೂರ್ಣಾಂಕದ ಒಂದು ಭಾಗಕ್ಕೆ ಭಿನ್ನರಾಶಿ ಎನ್ನುವರು. ಉದಾಹರಣೆ ಒಂದು, ಉದಾಹರಣೆ 1 4 ಅಂಶ, 3 8 ಅಂಶ, 5 6 ಅಂಶ, 17 25 ಅಂಶ ಇತ್ಯಾದಿ. ಇವುಗಳಿಗೆ ಪೂರ್ಣಾಂಕದ ಒಂದು ಭಾಗಕ್ಕೆ ಭಿನ್ನರಾಶಿ ಅಂತ ಕರಿತೇವೆ ನೋಡಿ. ನೆಕ್ಸ್ಟ್ ಸಮಾನ ಭಿನ್ನರಾಶಿಗಳು. ಸಮಾನ ಭಿನ್ನರಾಶಿಗಳು ಅಂದರೆ ಏನಂದರೆ ಕೊಟ್ಟ ಭಿನ್ನರಾಶಿ ಮತ್ತು ಅದರ ಅಂಶ ಮತ್ತು ಛೇದಗಳನ್ನು ಒಂದೇ ಸಂಖ್ಯೆಯಿಂದ ಗುಣಿಸಿದಾಗ ಅಥವಾ ಭಾಗಿಸಿದಾಗ ಬರುವ ಭಿನ್ನರಾಶಿಗಳನ್ನು ಸಮಾನ ಭಿನ್ನರಾಶಿಗಳೆಂದು ಕರೆಯುವರು. ನೋಡಿ ಇಲ್ಲಿ ಏನಂದರೆ ಕೊಟ್ಟ ಆಲ್ರೆಡಿ ಒಂದು ಕೊಟ್ಟಿರ್ತಾರೆ, ಕೊಟ್ಟ ಭಿನ್ನರಾಶಿ ಮತ್ತು ಅದರ ಅಂಶ ಮತ್ತು ಛೇದಗಳನ್ನು ಒಂದೇ ಸಂಖ್ಯೆಯಿಂದ ಗುಣಿಸಿದಾಗ, ಒಂದೇ ಸಂಖ್ಯೆಯಿಂದ ಗುಣಿಸಿದಾಗ ಅಥವಾ ಭಾಗಿಸಿದಾಗ ಬರುವ ಭಿನ್ನರಾಶಿಗಳನ್ನು ಸಮಾನ ಭಿನ್ನರಾಶಿಗಳೆಂದು ಕರೆಯುವರು. ಸಮಾನ ಭಿನ್ನರಾಶಿಗಳೆಂದು ಕರೆಯುವರು. ಉದಾಹರಣೆ 3 4 ಅಂಶ ಮತ್ತು 6 8 ಅಂಶ.
3 ನಾಲ್ಕಾಂಶ ಮತ್ತು 6 ಎಂಟಾಂಶಗಳು ಸಮಾನ ಭಿನ್ನರಾಶಿಗಳು. ಹೇಗೆ ಅಂತ ಗೊತ್ತಾಗಬೇಕಲ್ಲ ನಿಮಗೆ. ಇವೆರಡು ಸಮಾನ ಭಿನ್ನರಾಶಿಗಳು. ಇಲ್ಲಿ ನೋಡಿ, 3 ನಾಲ್ಕಾಂಶರ ಅಂಶ ಮತ್ತು ಛೇದಗಳನ್ನು ಎರಡರಿಂದ ಗುಣಿಸಲಾಗಿದೆ. ಇಲ್ಲಿ 3 ನಾಲ್ಕಾಂಶರ ಅಂಶ ಮತ್ತು ಛೇದಗಳನ್ನು ಎರಡರಿಂದ ಗುಣಿಸಲಾಗಿದೆ. ಉದಾಹರಣೆ ನೋಡಿ, ಇಲ್ಲಿ ನಾನು ನಿಮಗೆ ತಿಳಿಲಿ ಅಂತ ಈ ಥರ ಹಾಕಿದ್ದೀನಿ. 3 ಇಂಟು 2, 4 ಇಂಟು 2. ಇಲ್ಲಿ ಹೇಳಿದ್ದಾರೆ ನೋಡಿ, ಎರಡರಿಂದ ಗುಣಿಸಲಾಗಿದೆ ಅಂತ ಇದೆ. 3 ಇಂಟು 2 = 6, ಮೂರೆರಡಲೆ 6. 4 ಇಂಟು 2 ಅಂದರೆ ಎರಡು ಒಂದೇ ಸಂಖ್ಯೆಯಿಂದ ಭಾಗಿಸ್ಬೇಕು ಅಥವಾ ಒಂದೇ ಸಂಖ್ಯೆಯಿಂದ ಗುಣಿಸ್ಬೇಕು. ಈಗ ಇಲ್ಲಿ ಗುಣಿಸಿದ್ದೀವಿ, 4 ಎರಡಲೆ 8. ಒಂದು ವೇಳೆ ನಿಮಗೆ ಇದು ಇದ್ದಿಲ್ಲ ಅಂದರೆ ಇದನ್ನು ಕೊಟ್ಟು ಇದು ಸರಿನಾ ಅಥವಾ ಸರಿ ಸಂಖ್ಯೆನಾ ಅಂತ ಕೇಳ್ತಾರೆ. ಇದನ್ನು ನಾವು ಕಡಿಮೆ ಮಾಡಬೇಕು ನೋಡಿ. ಕಡಿಮೆ ಅಂದರೆ ಒಂದೇ ಸಂಖ್ಯೆಯಿಂದ ಭಾಗ ಆಗಬೇಕು. ಒಂದೇ ಸಂಖ್ಯೆ 3, ಇದು 3 ಒಳಗಿದೆ, ಇದು 3 ಒಳಗಿಲ್ಲ. ಆದರೆ ಇದು 2 ಒಳಗಿದೆ, ಇದನ್ನು ಕೂಡ 2 ಒಳಗಿದೆ. ಅದಕ್ಕೆ ನಾವು ಇದನ್ನು ಭಾಗಾಕಾರ ಮಾಡ್ಬೋದು. 2 ಮೂರಲೆ 2 ನಾಲ್ಕಲೆ ಏನು ಬಂತು? ಮತ್ತೆ ಮತ್ತೆ ಇದೇ ಬರ್ತದೆ ನೋಡಿ. 2 ಮೂರಲೆ ಬರ್ತದೆ, 2 ನಾಲ್ಕಲೆ ಬರ್ತದೆ, 3 4 ಇದೆ. ಅಕಸ್ಮಾತ್ ಇದು ಕೊಟ್ಟು ಇದನ್ನು ಕೇಳಿದರೆ 3 ಎರಡಲೆ, ಇದು ಎರಡು ಸಂಖ್ಯೆಯಲ್ಲೇ ಗುಣಿಸ್ಬೇಕು ನೋಡಿ. ಅಕಸ್ಮಾತ್ ಎರಡರಲ್ಲೇ ಗುಣಿಸ್ಬೋದು, ಮೂರರ್ಲೇನೂ ಗುಣಿಸ್ಬೋದು, ನಾಲ್ಕರಲ್ಲೇನೂ ಗುಣಿಸ್ಬೋದು, ಇದರಲ್ಲಿ ಏನಾದರೂ ಗುಣಿಸಿ ನೀವು, ಇದು ಎರಡು ಸಂಖ್ಯೆ ಒಂದೇ ಬರ್ತದೆ ನೋಡಿ. ಇದಕ್ಕೆ ಸಮಾನ ಭಿನ್ನರಾಶಿ ಅಂತ ಕರೀತಾರೆ. ಸಮಾನ ಭಿನ್ನರಾಶಿ ಅಂತ ಕರೀತಾರೆ. ಇಲ್ಲಿ ಭಿನ್ನರಾಶಿಗಳ ಪ್ರಕಾರಗಳು ನೋಡಿ. ಭಿನ್ನರಾಶಿಗಳ ಪ್ರಕಾರಗಳು ಏನಿದಾವೆ ಅಂದರೆ ಸಜಾತಿ ಭಿನ್ನರಾಶಿಗಳು. ಒಂದನೇದ್ದು ಸಜಾತಿ ಭಿನ್ನರಾಶಿಗಳು. ಸಜಾತಿ ಭಿನ್ನರಾಶಿಗಳು ಹೇಗೆ ಅಂತ ತಿಳ್ಕೋಬೇಕು ನೋಡಿ. ಛೇದಗಳು ಸಮನಾಗಿರುವ ಭಿನ್ನರಾಶಿಗಳನ್ನು ಸಜಾತಿ ಭಿನ್ನರಾಶಿಗಳೆಂದು ಕರೆಯುವರು. ಛೇದಗಳು, ಛೇದು ಯಾವುದು, ಅಂಶ ಯಾವುದು ಅದು ಗೊತ್ತಿರಬೇಕು ನೋಡಿ. ಛೇದ ಮತ್ತು ಅಂಶ ಎರಡು ಗೊತ್ತಿದ್ದರೆ ಇದಕ್ಕೆ ಉತ್ತರ ಮಾಡಲಿಕ್ಕೆ ಆಗ್ತದೆ ನಿಮಗೆ. ಗೊತ್ತಿಲ್ಲ ಅಂದರೆ ಇಲ್ಲೇ ಹೇಳ್ತೀನಿ ನೋಡಿ. ಛೇದಗಳು ಸಮನಾಗಿರುವ ಭಿನ್ನರಾಶಿಗಳನ್ನು ಸಜಾತಿ ಭಿನ್ನರಾಶಿಗಳೆಂದು ಕರೆಯುವರು. ಉದಾಹರಣೆ 2 ಒಂಬತ್ತಾಂಶ, 3 ಒಂಬತ್ತಾಂಶ, 4 ಒಂಬತ್ತಾಂಶ, 5 ಒಂಬತ್ತಾಂಶ, 7 ಒಂಬತ್ತಾಂಶ. ಇದು ಮೇಲಿರೋದು ಅಂಶ, ಇದು ಕೆಳಗಿರೋದು ಛೇದ. ಅಂಶ ಮತ್ತು ಛೇದ ಗೊತ್ತಿರಬೇಕು. ಮೇಲ್ಗಡೆ ಇರೋದು ಅಂಶ, ಕೆಳಗಡೆ ಇರೋದು ಛೇದ.
ಈಗ ಛೇದಗಳು ಸಮನಾಗಿರುವ, ಛೇದಗಳು ಎಲ್ಲ ಸಮನಾಗಿದ್ದಾವಲ್ವ, ಒಂಬತ್ತುಗಳು ಎಲ್ಲ ಸಮನಾಗಿದೆ, ಇದು ಎಲ್ಲ ಒಂದೇ ಅಂಕಿ ಕಾಣಿಸ್ತದಲ್ಲ, ಇದು ಸಜಾತಿ ಭಿನ್ನರಾಶಿಗಳೆಂದು ಕರೆಯುವರು. ಮೇಲಿನ ಕೆಳಗಿನ ಸಂಖ್ಯೆ ಛೇದಕ್ಕಿಂತ ಅಂಶ ಕಡಿಮೆ ಇರ್ತದೆ, ಆದರೆ ಅಂಶಗಳು ಅದಲಿ ಬದಲಿ ಇರಬಹುದು, ಛೇದಗಳು ಒಂದೇ ಒಂದೇ ಥರ ಇರುವುದರಿಂದ ಇದಕ್ಕೆ ಸಜಾತಿ ಭಿನ್ನರಾಶಿಗಳೆಂದು ಕರೆಯಲಾಗಿದೆ. ಎರಡನೇದು ವಿಜಾತಿ ಭಿನ್ನರಾಶಿಗಳು. ವಿಜಾತಿ ಭಿನ್ನರಾಶಿಗಳು ಯಾವ ಥರ ಅಂತ ನೋಡಿದರೆ, ಛೇದಗಳು ಬೇರೆ ಬೇರೆ ಆಗಿರುವ, ಛೇದಗಳು ಬೇರೆ ಬೇರೆ ಆಗಿರುವ ಭಿನ್ನರಾಶಿಗಳನ್ನು ವಿಜಾತಿ ಭಿನ್ನರಾಶಿಗಳೆಂದು ಕರೆಯುವರು. ಛೇದಗಳು ನೋಡಿ, ಉದಾಹರಣೆ ನಿಮಗೆ ಛೇದ ಯಾವುದು ಅಂಶ ಯಾವುದು ಆಲ್ರೆಡಿ ಹೇಳಿದ್ದೀನಿ. ಇವಾಗ ಛೇದ ಬೇರೆ ಬೇರೆ ಇರಬೇಕು ನೋಡಿ. ಇದು 1 2 ಅಂಶ, 2 3 ಅಂಶ, 4 5 ಅಂಶ, 5 6 ಅಂಶ, 7 9 ಅಂಶ ಇದು ಇದೆ. ಆದರೆ ಛೇದಕ್ಕಿಂತ ಅಂಶ ಚಿಕ್ಕದಾಗಿದೆ ನೋಡಿ. ಇಲ್ಲಿ ವಿಜಾತಿದು ಕೂಡ ಛೇದಕ್ಕಿಂತ ಅಂಶ ಚಿಕ್ಕದಾಗಿದೆ, ಆದರೆ ಛೇದಗಳು ಬೇರೆ ಬೇರೆ ಆಗಿರುವುದರಿಂದ ಇದನ್ನು ನಾವು ವಿಜಾತಿ ಭಿನ್ನರಾಶಿಗಳೆಂದು ಕರೆಯಲಾಗಿದೆ. ವಿಜಾತಿ ಭಿನ್ನರಾಶಿಗಳೆಂದು ಕರೆಯಲಾಗಿದೆ ನೋಡಿ. ಸಮ ಭಿನ್ನರಾಶಿ ಅಥವಾ ಸಮಾನ ಭಿನ್ನರಾಶಿ ಅಂತ ಕೂಡ ಕರಿತೇವೆ ನೋಡಿ. ಸಮನು ಅಂದರೂ ಅದೇ, ಸಮಾನ ಅಂದ್ರೂ ಕೂಡ ಅದೇ. ಸಮ ಭಿನ್ನರಾಶಿ ನೋಡಿ, ಛೇದಕ್ಕಿಂತ ಅಂಶ ಚಿಕ್ಕದಾದ ಭಿನ್ನರಾಶಿಯನ್ನು ಸಮಾನ ಭಿನ್ನರಾಶಿ ಎಂದು ಕರೆಯುವರು. ಛೇದಕ್ಕಿಂತ ಅಂಶ ಏನಾಗಿದೆ? ಚಿಕ್ಕದಾಗಿದೆ. ಇಲ್ಲಿ ಕೂಡ ಇತ್ತು, ಛೇದಕ್ಕಿಂತ ಅಂಶ ಚಿಕ್ಕದಾಗಿದೆ, ಆದರೆ ಛೇದಗಳು ಬೇರೆ ಬೇರೆ ಆಗಿದ್ದು, ಛೇದಗಳು ಬೇರೆ ಬೇರೆ ಆಗಿದ್ರಿಂದ ಇದು ವಿಜಾತಿ ಆಗ್ತದೆ. ಇಲ್ಲಿ ಛೇದಕ್ಕಿಂತ ಅಂಶ ಕೆಳಗಿಡುವ ಛೇದಕ್ಕಿಂತ ಮೇಗಿನ ಅಂಶ ಚಿಕ್ಕದಾದ ಭಿನ್ನರಾಶಿಯನ್ನು ಸಮಾನ ಭಿನ್ನರಾಶಿ ಅಂತ ಕರಿತೇವೆ ನೋಡಿ. ಇಲ್ಲಿ ಛೇದಗಳು ಒಂದೇನೂ ಇರ್ಬೋದು, ಬೇರೆ ಬೇರೆನೂ ಇರ್ಬೋದು, ಆದರೆ ಛೇದಕ್ಕಿಂತ ಅಂಶ ಚಿಕ್ಕದಾಗಿರುತ್ತದೆ. ಮತ್ತು ಅಂಶಗಳು ಒಂದೇನೇ ಇರ್ಬೋದು ಅಥವಾ ಬೇರೆ ಬೇರೆ ಇರ್ಬೋದು, ಆದರೆ ಛೇದಕ್ಕಿಂತ ಅಂಶ ಚಿಕ್ಕದಾಗಿರೋದಕ್ಕೆ ಸಮಾನ ಭಿನ್ನರಾಶಿ ಅಂತ ಕರಿತೇವೆ ನೋಡಿ. ಇಲ್ಲಿ 4 ವಿಷಮ ಭಿನ್ನರಾಶಿ. ವಿಷಮ ಭಿನ್ನರಾಶಿ. ವಿಷಮ ಭಿನ್ನರಾಶಿ ಹೇಗೆ ಅಂದರೆ ಛೇದಕ್ಕಿಂತ ಅಂಶ ದೊಡ್ಡದಾದ, ಛೇದಕ್ಕಿಂತ ಅಂಶ ದೊಡ್ಡದಾದ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿ ಎಂದು ಕರೆಯುವರು. ಛೇದ ಮೇಲೆ, ಛೇದ ಕೆಳಗಡೆ ಇರ್ತದೆ, ಆದರೆ ಅಂಶ ಮೇಲ್ಗಡೆ ಇರ್ತದೆ. ಅಂಶ ಯಾವಾಗಿದ್ದರೂ ಛೇದಕ್ಕಿಂತ ಕಡಿಮೆ ಇರ್ತದೆ. ಆದರೆ ಇಲ್ಲಿ ವಿಷಮ ಅಂತಂದರೆ ದೊಡ್ಡದಿರ್ತದೆ, ಅದಕ್ಕೆ ವಿಷಮ ಅಂತ ಹೆಸರಿದೆ. ಇಲ್ಲಿ ವಿಷಮ ಭಿನ್ನರಾಶಿ ಎಂದು ಕರೆಯುವರು. ಉದಾಹರಣೆ 5 3 ಅಂಶ, 7 5 ಅಂಶ, 9 4 ಅಂಶ, 11 6 ಅಂಶ, 4 4 ಅಂಶ, 7 7 ಅಂಶ, ಇದು ಇತ್ಯಾದಿ ನೋಡಿ. ಇನ್ನೂ ಇರ್ಬೋದು ಮುಂದೆ. ಆದರೆ ಇಲ್ಲಿ ಹೇಗೆ ಅಂದರೆ ಇದು ವಿಷಮ ಆಗ್ತದೆ. ವಿಷಮ ಅಂದರೆ ಇಲ್ಲಿ ಆಲ್ರೆಡಿ ಏನಿದೆ ಅಂದರೆ ಇದು ಛೇದ ಚಿಕ್ಕದಿದೆ, ಇಲ್ಲಿ ಅಂಶ ದೊಡ್ಡದಿದೆ. ಆದ್ರೆ ಇಲ್ಲಿ ನಮಗೆ ಒಂದು ಛೇದ ಸಿಗ್ತದೆ, ಇದರೊಳಗೆ ಛೇದ ಸಿಕ್ಕ ಆಮೇಲೆ ನಮಗೆ ಅಂಶ ಉಳಿತದೆ. ಇದಕ್ಕೆ ನಾವು ವಿಷಮ ಭಿನ್ನರಾಶಿ ಅಂತ ಕರಿತೇವೆ ನೋಡಿ. ಉದಾಹರಣೆ ಆಗ್ತದೆ. ಇನ್ನು 5 ಮಿಶ್ರ ಭಿನ್ನರಾಶಿ. ಮಿಶ್ರ ಭಿನ್ನರಾಶಿ ಅಥವಾ ಸಂಖ್ಯೆ. ಮಿಶ್ರ ಭಿನ್ನರಾಶಿ ಎಂದರೇನು ಅಥವಾ ಸಂಖ್ಯೆ ಎಂದರೇನು ಅಂತ ಕೇಳಬಹುದು. ಪೂರ್ಣಾಂಕ ಸೊನ್ನೆಯನ್ನು ಹೊರತುಪಡಿಸಿ, ಸೊನ್ನೆಯನ್ನು ಪೂರ್ಣಾಂಕ ಸೊನ್ನೆಯನ್ನು ಹೊರತುಪಡಿಸಿ ಮತ್ತು ಸಮ ಭಿನ್ನರಾಶಿಯನ್ನು ಒಳಗೊಂಡ ಭಿನ್ನರಾಶಿಯನ್ನು ಮಿಶ್ರ ಭಿನ್ನರಾಶಿ ಅಥವಾ ಸಂಖ್ಯೆ ಎನ್ನುವರು. ಇಲ್ಲಿ ಪೂರ್ಣಾಂಕ ಏನಾಗ್ತದೆ, ಇಲ್ಲಿ ವಿಷಮ ಇದೆ ಅಲ್ವಾ, ಈ ಥರನೇ ಇದ್ದದ್ದನ್ನು ಇದ್ರಾಗೆ ನಮಗೂ ಒಂದು ತಕ್ಕೊಂಡಿವಿ ಅಂದರೆ ಪೂರ್ಣಾಂಕ ಸಿಗ್ತದೆ. ಆದರೆ ಇದಕ್ಕೆ ನಾವು ಒಂದು ಪೂರ್ಣಾಂಕ ಅಥವಾ ಸಂಖ್ಯೆ ನೋಡಿ, ಪೂರ್ಣಾಂಕ ಸೊನ್ನೆ ಇರಬಾರ್ದು, ಸೊನ್ನೆಯನ್ನು ಹೊರತುಪಡಿಸಿ ಮತ್ತು ಸಮ ಭಿನ್ನರಾಶಿಯನ್ನು ಒಳಗೊಂಡಿರಬೇಕು, ಸಮವಾಗಿರಬೇಕು ಭಿನ್ನರಾಶಿ. ಅದು ನಮಗೆ ವಿಷಮ ಅಥವಾ ವಿಜಾತಿ ಈ ಥರ ಇರಬಾರ್ದು, ಸಮ ಭಿನ್ನರಾಶಿ ಆಗಿರಬೇಕು. ಅಂಥ ಭಿನ್ನರಾಶಿಯನ್ನು ನಾವು ಮಿಶ್ರ ಭಿನ್ನರಾಶಿ ಅಥವಾ ಸಂಖ್ಯೆ ಎನ್ನುವರು. ಉದಾಹರಣೆ ನೋಡಿ, ಉದಾಹರಣೆ 2, ಇದು ಪೂರ್ಣಾಂಕ ಇದೆ, 2 ಪೂರ್ಣಾಂಕ ಇದೆ, 3 1 ಅಂಶ, 1 3 ಅಂಶ, 2.1 3 ಅಂಶ, 3.1 2 ಅಂಶ, 4.5 6 ಅಂಶ, 9.2 13 ಅಂಶ ಇತ್ಯಾದಿ. ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ, ಮಾಡ್ಕೊಳ್ಳಿ. ಅಕಸ್ಮಾತ್ ಆಗಲಿಲ್ಲ ಅಂದರೆ ಇದ್ರ ಬಗ್ಗೆ ಏನಾದರೂ ಕ್ವಶನ್ ಕೇಳಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ನಿಮಗೆ. ಇನ್ನೂ ಇದೆ ಇದರಲ್ಲಿ ಘಟಕ ಭಿನ್ನರಾಶಿ 6 ಘಟಕ ಭಿನ್ನರಾಶಿ. ಭಿನ್ನರಾಶಿಯ ಅಂಶ 1 ಆಗಿದ್ದರೆ ಅದನ್ನು ಘಟಕ ಭಿನ್ನರಾಶಿ ಎನ್ನುವರು. ನೋಡಿ, ಇದು ಮೇಲೆ ಅಂಶ, ಇದು ಕೆಳಗಡೆ ಛೇದ. ಇಲ್ಲಿ ಭಿನ್ನರಾಶಿಯ ಅಂಶ 1 ಆಗಿದ್ದರೆ ಒಂದಿರ್ತದೆ, ಎಲ್ಲ ಭಿನ್ನರಾಶಿಯಲ್ಲಿ ಕೂಡ ಅಂಶ ಒಂದೇ ಆಗಿರ್ತದೆ, ಅದನ್ನು ನಾವು ಘಟಕ ಭಿನ್ನರಾಶಿ ಎನ್ನುವರು. ಉದಾಹರಣೆ 1 3 ಅಂಶ, 1 4 ಅಂಶ, 1 9 ಅಂಶ, 1 25 ಅಂಶ ಇತ್ಯಾದಿ.
ನೆಕ್ಸ್ಟ್ ಏಳನೇದು ದಶಮಾಂಶ ಭಿನ್ನರಾಶಿ. ದಶಮಾಂಶ ಯಾವ ಥರ ಇದೆ ಅಂತ ನೋಡಿ, ಇದನ್ನು ಬರ್ತದೆ, ಇದು ನೆಕ್ಸ್ಟ್ ಬರ್ತದೆ. ಅವೆಲ್ಲ ಬಂದ ಮೇಲೆ ಇದು ಬರ್ತದೆ. ಫಸ್ಟ್ ಇದನ್ನು ತಿಳ್ಕೊಂಡ್ರೆ ಏನೂ ಬರಲ್ಲ ನೋಡಿ. ಒಂದೊಂದೇ ಒಂದೊಂದೇ ಆಗಿ ಭಿನ್ನರಾಶಿ ಪ್ರಕಾರಗಳನ್ನು ನಾವು ತಿಳ್ಕೊತಾ ಬಂದರೆ ಇದು ಲಾಸ್ಟಿಗೆ ಇರ್ತದೆ. ಲಾಸ್ಟಿಗೆ ಇದು ಇರ್ತದೆ ಅಂದರೂ ಕೂಡ ಇದು 5ನೇ ಕ್ಲಾಸ್ನಲ್ಲಿಗೆ ತುಂಬ ವಿಷಯ ಬಂದಿದೆ. 5ನೇ ವರ್ಗ ಬುಕ್ಕದಲ್ಲಿ ಕೂಡ ಈ ಥರ ಇದೆ. ಅದಕ್ಕಿಂತ ಕೆಳಗಡೆ ಇರೋರಿಗೆ ಇದು ಅರ್ಥ ಆಗೋದಿಲ್ಲ, ಅದಕ್ಕಿಂತ ಮೇಲೆಗಡೆ ಇದ್ದವರಿಗೆ ಅರ್ಥ ಆಗ್ತದೆ. ಈ ಭಿನ್ನರಾಶಿ ಎಲ್ಲರಿಗೂ ಕೂಡ ಬರೋದಿಲ್ಲ, ಅದಕ್ಕಾಗಿ ಇದನ್ನು ಹೇಳ್ತಾ ಇದ್ದೀನಿ. ಇದು 5ನೇ ಕ್ಲಾಸ್ನಲ್ಲಿ ಇರುವಂಥ ವಿಷಯ ಕೂಡ. ಭಿನ್ನರಾಶಿಯ ಛೇದ 10 ಅಥವಾ 10ರ ಅಪವರ್ತನಗಳನ್ನು ಹೊಂದಿದ್ದರೆ ಅದನ್ನು ದಶಮಾಂಶ ಭಿನ್ನರಾಶಿ ಎನ್ನುವರು. ನೋಡಿ, ಭಿನ್ನರಾಶಿಯ ಛೇದ ಏನಿರ್ತದಲ್ಲ, ಅಂಶ ಮೇಲೆ ಇರ್ತದೆ. ಅಂಶ ಏನಾದರೂ ಇದ್ಕೊಳ್ಳಿ, ಕೆಳಗಡೆ ಛೇದ ಇರ್ತದೆ ಅಲ್ಲ, ಆ ಛೇದ 10 ಇರ್ಬೋದು ಅಥವಾ 10ರ ಅಪವರ್ತನಗಳನ್ನು ಹೊಂದಿದ್ದರೆ ಅದನ್ನು ದಶಮಾಂಶ ಭಿನ್ನರಾಶಿ ಎನ್ನುವರು. ಉದಾಹರಣೆ 3 10 ಅಂಶ, 27 100 ಅಂಶ, 31 1000 ಅಂಶ. ಇಲ್ಲಿ 10 10 ಹತ್ತಲೆ 100, 100 ಹತ್ತಲೆ 1000. ಈ ಥರ 10ರ ಅಪವರ್ತನಗಳನ್ನು ಕೂಡ ಇರ್ಬೋದು ಅಥವಾ 10 ಇರ್ಬೋದು, 10ರ ಅಪವರ್ತನಗಳು ಕೂಡ ಇದ್ದರೆ ಇದನ್ನು ನಾವು ದಶಮಾಂಶ ಅಂತ ಕರಿತೇವೆ ನೋಡಿ. ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಈಗ ಸೂಚನೆ ಯಾವ ಥರ ಕೊಟ್ಟಿದ್ದಾರೆ ನೋಡಿ. ಸಮಭಿನ್ನರಾಶಿ, ವಿಷಮ ಭಿನ್ನರಾಶಿ, ಸಮಭಿನ್ನರಾಶಿ, ವಿಷಮ ಭಿನ್ನರಾಶಿ ಮತ್ತು ಮಿಶ್ರ ಭಿನ್ನರಾಶಿ ಇವು ಭಿನ್ನರಾಶಿಯ ಮೂರು ಮುಖ್ಯ ಪ್ರಕಾರಗಳು. ಇವು ಭಿನ್ನರಾಶಿಯ ಮೂರು ಮುಖ್ಯ ಪ್ರಕಾರಗಳು. ಈಗ ಎರಡನೇದು ನೋಡಿ, ವಿಷಮ ಭಿನ್ನರಾಶಿಯನ್ನು ಮಿಶ್ರ ಭಿನ್ನರಾಶಿಯಾಗಿ, ಮಿಶ್ರ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿಯಾಗಿ ಪರಿವರ್ತಿಸಬಹುದು. ಇವಾಗ ನಾನು ಹೇಳಿದ್ದೀನಲ್ಲ, ವಿಷಮ ಅಂದರೆ ಛೇದು ದೊಡ್ಡದೇ ಇರ್ತದೆ, ಅಂಶ ಇಲ್ಲ. ವಿಷಮ ಭಿನ್ನರಾಶಿ ಅಂದರೆ ಛೇದು ಚಿಕ್ಕದಾಗಿರ್ತದೆ, ಅಂಶ ದೊಡ್ಡದಾಗಿರ್ತದೆ. ಅದನ್ನು ಮಿಶ್ರ ಭಿನ್ನರಾಶಿಯಾಗಿ ಮಾಡ್ಬೋದು. ಮಿಶ್ರ ಭಿನ್ನರಾಶಿ ಅಂದರೆ ಒಂದು ಪೂರ್ಣಾಂಕವನ್ನು ತಗೊಂಡು ಆಮೇಲೆ ಛೇದ ಅಂಶವನ್ನು ಚಿಕ್ಕದಾಗಿ ಮಾಡಿ ಛೇದವನ್ನು ದೊಡ್ಡದಾಗಿ ಮಾಡಿದರೆ ಅದು ಮಿಶ್ರ ಭಿನ್ನರಾಶಿ ಆಗ್ತದೆ ನೋಡಿ. ಮಿಶ್ರ ಭಿನ್ನರಾಶಿಯನ್ನು ಆಲ್ರೆಡಿ ಮಿಶ್ರ ಭಿನ್ನರಾಶಿ ಇದ್ದದ್ದನ್ನು ವಿಷಮ ಭಿನ್ನರಾಶಿಯಾಗಿ ಪರಿವರ್ತಿಸಬಹುದು. ಮಿಶ್ರ ಅಂದರೆ ಪೂರ್ಣಾಂಕವನ್ನು ಹೊಂದಿರ್ತದೆ. ವಿಷಮ ಏನು ಹೇಗೆ ಮಾಡಬೇಕು ಅಂದರೆ ಇದ್ರ ಬಗ್ಗೆ ನಾನು ನಿಮಗೆ ಈ ಟಾಪಿಕ್ ಮೇಲೆ ತುಂಬ ವಿಷಯ ಇದೆ. ಇದು ಆಳವಾಗಿ ಅರ್ಥಕೊಳ್ಳೋಕ್ಕೆ ಬರ್ತದೆ. ಅದಕ್ಕೆ ಸೂಚನೆ ಇದೆ, ಇದು ಸೂಚನೆ ಮಾತ್ರ ಇದೆ, ಇದು ತುಂಬ ಇದೆ ನೋಡಿ. ಈ ವಿಷಯವನ್ನು ನಾನು ನಿಮಗೆ ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಹೇಳ್ತೀನಿ. ಇದು ವಿಡಿಯೋ ಕೂಡ ಲೆಂತಿ ಆಗ್ತದೆ. ಲೆಂತಿ ಆದರೆ ಯಾರೂ ಕೂಡ ನೋಡಲ್ಲ, ಸ್ಕಿಪ್ ಮಾಡ್ತಾರೆ.
ಸ್ಕಿಪ್ ಮಾಡಿ ಮಾಡಿ ಮುಂದೆ ಹೋಗ್ತಾರೆ. ಯಾವಾಗಂದರೆ ಇದು ಬೇರೆ ವಿಷಯವನ್ನು ಮತ್ತೆ ಕೇಳ್ಬೋದು, ಆದರೆ ಈ ಗಣಿತದಲ್ಲಿ ಆ ಥರ ಮಾಡಬಾರ್ದು ನೋಡಿ. ಇದು ಸ್ಟೆಪ್ ಬೈ ಸ್ಟೆಪ್ಪು ತಿಳ್ಕೊತ ಹೋದರೆ ಮುಂದಿನ ಲೆಕ್ಕಗಳು ಸರಾಗವಾಗಿ ಬರ್ತವೆ. ಅದು ಬಿಟ್ಟು ಬರೇ ಸ್ಕಿಪ್ ಮಾಡಿ ಸ್ವಲ್ಪ ಅಲ್ಪ ಸ್ವಲ್ಪ ನೋಡಿ ಹೋದರೆ ಅರ್ಥ ಆಗೋದಿಲ್ಲ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನೀವು ಒಂದೇ ಸತ ಅರ್ಥ ಆಗಿಲ್ಲ ಅಂದರೆ ಪದೇ ಪದೇ ಚೆಕ್ ಮಾಡಿ, ಮತ್ತು ನಿಮಗೆ ಎಲ್ಲಿ ಅರ್ಥ ಆಗಿಲ್ಲಲ್ಲ ಅಲ್ಲೇ ಸ್ಟಾಪ್ ಮಾಡಿ ಬರ್ಕೊಂಡು ನೋಡಿ ತಿಳ್ಕೊಳ್ಳಿ. ಇದರದ್ದೇ ನಾನು ಮುಂದೆ ಹೇಳ್ತೇನೆ, ಈ ಭಿನ್ನರಾಶಿಗಳ ಬಗ್ಗೆ ಯಾವ ಥರ ಮುಂದೆ ತುಂಬ ಲೆಕ್ಕಗಳು ಬರ್ತವೆ. ಇದು ತುಂಬ ಇಂಪಾರ್ಟೆಂಟು ಕೂಡ ಎಲ್ಲ ವಿದ್ಯಾರ್ಥಿಗಳಿಗೆ, ಮತ್ತು ವಿದ್ಯಾರ್ಥಿಗಳಷ್ಟೇ ಅಲ್ಲ, ಮತ್ತು ಮನೆಯಲ್ಲಿ ಪೇರೆಂಟ್ಸ್ ಇದ್ದರೂ ಕೂಡ ನಿಮ್ಮ ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ಏನೂ ಇಲ್ಲ ಅಂದ್ರೂ ಸೆವೆಂತು ಏಯ್ತ್ವರೆಗೆ ಹೋಗೋ ಮಕ್ಕಳಿಗೆ ನೀವು ಹೇಳಲಿಕ್ಕೆ ಅವಕಾಶ ಇದೆ. ಆಮೇಲೆ ತಮ್ಮ ತಾವೇ ಕಲಿತಾವೆ. ಅಲ್ಲಿವರೆಗೆ ನೋಡು ಅವರು ತಮ್ಮ ತಾವೇ ಕಲೀಲಿಕ್ಕೆ ಅಷ್ಟೊಂದು ಇಂಟ್ರೆಸ್ಟ್ ತೋರಿಸಲ್ಲ. ಮಕ್ಕಳು ಅರ್ಧಂಬರ್ಧ ಕಲಿತಾ ಇರ್ತಾರೆ. ಅಲ್ಲಿ ನೀವು ಹೇಳ್ಕೊಡ್ತಾ ಹೋದರೆ ಅರ್ಥ ಆಗ್ತದೆ ಅಂದ್ಕೊಂಡಿದ್ದೀನಿ. ನೀವು ಕೂಡ ಯಾವಾಗೋ ಕಲಿತು ಎಷ್ಟೋ ವರ್ಷ ಆಗಿರುತ್ತೆ, ಅದು ನೆನಪು ಉಳಿದಿರಲ್ಲ. ಸ್ವಲ್ಪ ಹೊತ್ತು ಇದನ್ನು ನೋಡಿ ಕಣ್ಣಾಡಿಸಿ ನಿಮಗೆ ಟೈಮ್ ಸಿಕ್ಕಾಗೆ ಇದನ್ನು ನೋಟ್ಸ್ ಮಾಡಿ ಇಟ್ಕೊಂಡು ಮಕ್ಕಳನ್ನು ಮುಂದೆ ಇಟ್ಕೊಂಡು ಮಕ್ಕಳಿಗೆ ಸ್ಕೂಲ್ನಿಂದ ಬಂದ್ರುಪ್ಲೆ ನೀವೇನು ಮಾಡಬೇಕು, ಮಕ್ಕಳಿಗೆ ಏನಾದರೂ ನಿಮಗೆ ಬಂದದ್ದನ್ನು ಮಕ್ಕಳ ಮುಂದೆ ಹೇಳಿದರೆ ಕಲಿತವೆ ನೋಡಿ. ಇಷ್ಟು ಹೇಳುತ್ತಾ ಇದನ್ನು ನಾನು ಕ್ಲಾಸನ್ನು ಎಂಡ್ ಮಾಡ್ತೀನಿ. ನಿಮಗೆ ಇದು ಏನು ಅನಿಸ್ತು ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಬರೆದು ಒಂದು ಮೆಸೇಜ್ ಮಾಡಿ. ಅದು ನಮಗೆ ಮುಖ್ಯ ಆಗಿರುತ್ತೆ. ಯಾಕಂದರೆ ನಿಮ್ಮ ಮೆಸೇಜು ನನಗೆ ಮುಂದೆ ಯಾವ ಥರ ಮಾಡಬೇಕು ಅಂತ ಅದು ಚೇಂಜಸ್ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಹಾಗೆ ಮತ್ತು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದರೆ ಆ ಥರ ಮಾಡ್ಕೋಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ನಾನು ಹಾಕ್ತಾ ಇರೋ ವಿಡಿಯೋಗಳು ನಿಮಗೆ ಬಂದು ತಲುಪ್ತವೆ. ಬಂದು ತಲುಪಬೇಕು ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳೇಬೇಕು. ಇಲ್ಲಾಂದರೆ ಪದೇ ಪದೇ ನಿಮಗೆ ಈ ವಿಷಯ ಸಿಗೋದಿಲ್ಲ, ನೀವು ಮತ್ತೆ ಚೆಕ್ ಮಾಡ್ತಾ ಹೋಗಬೇಕಾಗ್ತದೆ. ಯಾಕಂದರೆ ನಿಮಗೆ ಬೇರೆದವ್ರ ವಿಡಿಯೋ ನಿಮ್ಮ ಮುಂದೆ ಬರ್ತಾ ಇರ್ತವೆ, ಈ ವಿಡಿಯೋ ನಿಮಗೆ ಎಲ್ಲೋ ಕಳ್ಕೊಂಡು ಹಾಗೆ ಆಗತ್ತೆ. ನೀವು ಒಂದು ಸಲ ಸಬ್ಸ್ಕ್ರೈಬ್ ಮಾಡಿಕೊಂಡ್ರಿ ಅಂದರೆ ಮತ್ತು ಆ ಬೆಲ್ಲನ್ನು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನೀವು ನಾವು ಹಾಕಿರೋ ವಿಡಿಯೋ ನಿಮಗೆ ಪಟ್ಟಂತ ಬರ್ತದೆ. ನೀವು ಕಾಯುವ ಅವಶ್ಯಕತೆ ಇಲ್ಲ. ಮುಂದಿನ ವಿಷಯ ನಿಮಗೆ ಹಾಗೆ ಬರ್ತಾ ಹೋಗ್ತದೆ. ಇದು ತುಂಬ ಮಕ್ಕಳಿಗೆ ಅನುಕೂಲ ಆಗ್ತದೆ ಅಂದ್ಕೊಂಡು ನಾನು ಮಾಡ್ತಾಯಿದ್ದೀನಿ. ನಿಮಗೆ ಹೇಗೆ ಅನ್ನಿಸ್ತಿದೆ ನನಗೆ ಕಮೆಂಟ್ ಮುಖಾಂತರ ಹೇಳ್ತೀರಿ ಅಂದ್ಕೊಂಡಿದ್ದೀನಿ, ಹೇಳಿ. ಆದರೆ ನನಗೆ ತಿದ್ಕೊಳ್ಳಿಕ್ಕೆ ಮತ್ತು ಸರಿಪಡಿಸಲಿಕ್ಕೆ ನಿಮಗೆ ಏನು ಅವಶ್ಯಕತೆ ಇದೆ ನನಗೆ ಅದನ್ನು ಬರೀಲಿಕ್ಕೆ ಅನುಕೂಲ ಆಗ್ತದೆ ನೋಡಿ. ನಾನು ಈ ಥರ ಯಾಕೆ ಬರೆದು ಹೇಳ್ತಾರೆ ಅಂತ ಅಂದ್ಕೋಬೇಡಿ, ಯಾಕಂದ್ರೆ ಬರೆದು ಹೇಳೋದು ಒಂದು ಕಲೆ. ನೀವು ಕೂಡ ಬರಿತಾ ಹೋಗಿ, ನಂತರ ಬರೆದ್ರೆ ನಿಮಗೂ ಕೂಡ ಏನಾಗ್ತದೆ, ಹ್ಯಾಂಡ್ ರೈಟಿಂಗು ಚಲೋ ಆಗ್ತದೆ. ಮತ್ತು ನಿಮಗೆ ಒಂದು ನಿಮ್ಮದೇ ಆದಂಥ ಒಂದು ನೋಟ್ಸ್ ಇದೆ ಅಂತ ನಿಮಗೆ ಒಂದು ಹೆಮ್ಮೆ ಆಗ್ತದೆ. ಪ್ರಿಂಟ್ ಹಾಕಿದರೆ ದುನಿಯಾದ ಸಿಗ್ತವೆ ನಮಗೆ. ಆ ಪ್ರಿಂಟ್ ಹಾಕಿರೋವಂಥ ವಿಷಯವನ್ನು ನಾವು ಏನು ಮಾಡೋದು ಹೇಳಿ? ತುಂಬ ಇದೆ ಬುಕ್ ಸ್ಟಾಲಲ್ಲಿ ಮತ್ತು ಇಲ್ಲಿ ತುಂಬ ಇದ್ದಾವೆ. ಅವೆಲ್ಲ ನಾವು ತೊಗೊಂಡು ಬಂದು ನಮಗೆ ಓದಲಿಕ್ಕೆ ಮನಸ್ಸು ಬರಲ್ಲ. ಏನೋ ಕೇಳಿರ್ತಾರೆ, ನಾವು ಏನೋ ಓದ್ತೇವೆ, ಆ ಥರ ಆಗಬಾರ್ದು. ಇದು ನೋಡಿ, ನಿಮಗೆ ಅರ್ಥ ಆಗೋ ಹಾಗೆ ಇದು ನಾನು ಹೇಳಿದ್ದೀನಿ. ಮತ್ತೆ ನೀವು ಏನಾದರೂ ಅರ್ಥ ಆಗಿಲ್ಲ ಅಂದರೆ, ಎಲ್ಲಿ ಅರ್ಥ ಆಗಿಲ್ಲ ಅಲ್ಲಿ ಸ್ಟಾಪ್ ಮಾಡಿಬಿಟ್ಟು ಒಂದು ಮೆಸೇಜ್ ಹಾಕಿ. ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ ನಿಮಗೆ. ಇಲ್ಲ ಅಂದರೆ ನಿಮಗೆ ಮೆಸೇಜ್ ಮುಖಾಂತರ ಆದರೂ ನಾನು ರಿಪ್ಲೈ ಮಾಡ್ತೇನೆ, ಖಂಡಿತ ರಿಪ್ಲೈ ಮಾಡ್ತೇನೆ. ಮೆಸೇಜ್ ಮಾಡಿ. ಮತ್ತು ಇದು ನಿಮ್ಮದೇ ಆದಂಥ ಒಂದು ನೋಟ್ಸನ್ನು ಬರೆದು ಇಟ್ಕೊಂಡ್ರೆ ಏನಾಗ್ತದೆ, ನಿಮಗೆ ತುಂಬ ಹೆಲ್ಪ್ ಆಗ್ತದೆ. ಯಾಕಂದರೆ ನಿಮಗೆ ಅರ್ಥ ಆಗಿರುತ್ತೆ ಅದು. ಬೇರೆದವರು ಪ್ರಿಂಟ್ ಹಾಕಿರೋವಂಥ ವಿಷಯವನ್ನು ಅರ್ಥ ಮಾಡ್ಕೊಳ್ಳಿಕ್ಕಿಂತ ನಿಮ್ಮದೇ ಆದಂಥ ಸ್ವಂತ ವಿಷಯವನ್ನು ಅರ್ಥ ಮಾಡಿಕೊಂಡ್ರೆ ನಿಮಗೆ ತುಂಬ ದಿನ ಉಳೀತದೆ ನೋಡಿ, ತುಂಬ ದಿನ ಉಳೀತದೆ. ಇದು ನಿಮಗೆ ಸರಳ ಕೂಡ ಆಗ್ತದೆ ನೋಡಿ. ಇದು ನನಗೆ ತುಂಬ ಸರಳ ಅನಿಸಿದೆ, ಅದಕ್ಕೆ ನಿಮಗೆ ಹೇಳ್ತಾ ಇದ್ದೀನಿ. ಬೇರೆಯವರು ಯಾವ ಥರ ಇದನ್ನು ಟ್ರೀಟ್ ಮಾಡ್ತಾರೋ ಗೊತ್ತಿಲ್ಲ, ನನಗೆ ಮಾತ್ರ ಇದು ಯಾವಾಗೂ ಕೂಡ ಕಷ್ಟ ಅಂತ ಅಂದ್ಕೊಂಡೇ ಇಲ್ಲ ನಾನು. ನನಗೆ ಯಾವಾಗಿದ್ದರೂ ಇದು ತುಂಬ ಇಷ್ಟ. ಹಾಗಂತ ನಾನು ಬೇಸಿಕ್ನಿಂದನೇ ಹೋಗ್ತಾ ಇದ್ದೀನಿ. ಬೇಸಿಕ್ನಿಂದನೇ ಮುಂದೆ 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 ಹೋದ ಹಾಗೆ ಮುಂದೆ ಕಷ್ಟ ಇರೋವಂಥದ್ದು ಹೇಳ್ತೇನೆ. ಆದರೆ ಇವಾಗ ಬೇಸಿಕ್ ಮತ್ತು ಬೇಸಿಕ್ ಇದ್ರೇ ಮುಂದಿಂದು, ಇಲ್ಲಾಂದರೆ ಬೇಸಿಕ್ ಇರಲಿಲ್ಲ ಅಂದರೆ ಮುಂದೆ ಏನೂ ಬರೋದೇ ಇಲ್ಲ. ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ, ಕಲಿತಾ ಇದ್ದರೆ ಒಳ್ಳೆಯಿಂದ ಕಲಿಬೇಕು ನೋಡಿ. ಇಷ್ಟು ಹೇಳಿದ್ದೀನಿ. ನಿಮಗೆ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡ್ತೀರಿ ಅಂದ್ಕೊಂಡಿನಿ, ಮಾಡಿ. ಓಕೆ, ಎಲ್ಲರಿಗೂ thank you, bye bye all, thank you.